ನಮಸ್ಕಾರ ಸ್ನೇಹಿತರೆ, Kannada Cricket Maga ಚಾನಲ್ಗೆ ತಮಗೆಲ್ಲ ಸ್ವಾಗತ. ಬನ್ರಿ, ಇವತ್ತಿನ ವಿಷಯದ ಬಗ್ಗೆ ನಾವು ಚರ್ಚೆ ಮಾಡೋಣ. ಅಂದರೆ ನಮ್ಮ ಭಾರತ ತಂಡ T20 World Cup ಅಂತೂ ಸ್ಟಾರ್ಟ್ ಆಗ್ತಾ ಇದೆ, ಜೂನ್ 2ನೇ ತಾರೀಕು ಸ್ಟಾರ್ಟ್ ಆಗಿದೆ. ಆದರೂ ಅದಕ್ಕಿಂತ ಮುಂಚೆ ನಮ್ಮ ಭಾರತ ತಂಡ 1ನೇ ತಾರೀಕಿಗೆ ಬಾಂಗ್ಲಾದೇಶ ವಿರುದ್ಧ ಅಭ್ಯಾಸ ಪಂದ್ಯ ಆಡಲಿದ್ದಾರೆ. ಅಂದರೆ ಇವರು ನಮ್ಮ ಭಾರತ ತಂಡದ ಯಾರ್ಯಾರು ಯಾವ ರೀತಿ ಆಡ್ತಾರೆ ಮತ್ತು ಅವತ್ತು ಕಾದು ನೋಡಬೇಕು. ನೀವು ಕೂಡ ನೋಡದೆ ಮಿಸ್ ಮಾಡಬೇಡ್ರಿ. ಬಾಂಗ್ಲಾದೇಶ ವಿರುದ್ಧ ಮೊದಲನೇ ಪಂದ್ಯ ಆಡ್ತೀವಿ, ಅಭ್ಯಾಸ ಪಂದ್ಯ. ಹಾಗೇನೇ ಸ್ನೇಹಿತರೆ, ವಿಷಯದ ಕಡೆ ಬರಬೇಕಾದ್ರೆ ನಾವು ಇವಾಗ ನಮ್ಮ ಭಾರತ ತಂಡ ಮತ್ತು ಒಟ್ಟಾರೆಯಾಗಿ ಅಂದರೆ ನೋಡ್ಬೋದು, ಇವಾಗ ಅಭ್ಯಾಸ ಪಂದ್ಯ ಅಭ್ಯಾಸ ಮಾಡ್ತಾ ಇದ್ದಾರೆ. ಪ್ರಾಕ್ಟೀಸ್ ಕ್ಯಾಂಪ್ನಲ್ಲಿ ಒಂದು ಪ್ರಾಕ್ಟೀಸ್ ಮಾಡ್ತಾರೆ, ವಾರ್ಮ್ ಅಪ್ ಕೂಡ ಮಾಡ್ತಿದ್ದಾರೆ. ವಿಶೇಷವಾಗಿ Hardik ಪಾಂಡ್ಯ ಒಂದು ಗೊಂದಲಮಯವಾಗಿ ಇದ್ದಾರೆ. ಅವರು T20 World Cup ಆಡ್ತಾರೆ ಅಥವಾ ಎಲ್ಲೋ ಒಂದು ಕನ್ಫ್ಯೂಷನ್ ಅಲ್ಲಿ ಇದ್ರು ಎಲ್ಲರೂ ಕೂಡ ಇವಾಗ ಅವರು ಕೂಡ ಜಾಯ್ನ್ ಆಗಿದ್ದಾರೆ. Virat Kohli ಒಬ್ಬರು ಬರೋದು ಬಾಕಿ ಇದೆ. 30ನೇ ತಾರೀಕಿಗೆ ಅವರು ಎಂಟ್ರಿ ಕೊಡ್ತಾರೆ ಅಂತ ಹೇಳ್ಬೋದಾಗಿದೆ. ಹಾಗಾಗಿ ಇವಾಗ ಮೊದಲನೇದಾಗಿ ನೋಡಬೇಕಾದ್ರೆ ನಾವು ಸೂಪರ್ 8ನಲ್ಲಿ ನಮ್ಮ ಭಾರತ ತಂಡ ಯಾರ್ಯಾರು ವಿರುದ್ಧ ಆಡ್ತಾರೆ ಎಂಬುದು ಕೂಡ ಚರ್ಚೆ ಮಾಡ್ತೀವಿ. ಅದಕ್ಕಿಂತ ಮುಂಚೆ ನೀವೇನು ಮಾಡ್ತೀರಾ ಅಂದ್ರೆ ವಿಡಿಯೋ ಕೊನೆವರೆಗೂ ನೋಡ್ರಿ, ಲೈಕ್ ಕೊಡ್ರಿ, ಸಪೋರ್ಟ್ ಮಾಡ್ರಿ, ಸಬ್ಸ್ಕ್ರೈಬ್ ಆಗೋದಂತೂ ಮರಲೇಬೇಡ್ರಿ. ಯಾಕಂದ್ರೆ ನೀವು ಮೋಟಿವೇಶನ್ ಮಾಡಿದ್ರೆ ನಾವು ವಿಡಿಯೋ ಮಾಡೋಕ್ಕಾಗುತ್ತೆ ಅಂತ ಹೇಳ್ಬೋದಾಗಿದೆ. ಹಾಗಾಗಿ ಇವಾಗ ನೋಡಬೇಕಾದ್ರೆ ನಾವು ಇವಾಗ ಒಟ್ಟಾರೆಯಾಗಿ ಎ ಗ್ರೂಪ್ನಲ್ಲಿ ಇಂಡಿಯಾ, ಪಾಕಿಸ್ತಾನ್ ಮತ್ತು ಐರ್ಲೆಂಡ್, ಕೆನಡಾ, USA ಇದ್ದಾರೆ. ಈ ಐದು ತಂಡಗಳು ಕಾದಾಟ ಮಾಡ್ತಾರೆ. ಬಿ ಗ್ರೂಪ್ನಲ್ಲಿ Australia, England, Namibia, Oman, Scotland ಇದ್ದಾರೆ. ಈ ಐದು ತಂಡಗಳನ್ನು ಆಲ್ರೆಡಿಯಾಗಿ ಒಂದು ಕಾಂಪಿಟೇಷನ್ ಮಾಡ್ತಾರೆ. ಹಾಗೆಯೇ ಸಿ ಗ್ರೂಪ್ನಲ್ಲಿ ಅಫ್ಘಾನಿಸ್ತಾನ ಇದ್ದಾರೆ, New Zealand, PNG, Uganda, West Indies ಕೂಡ ಇದ್ದಾರೆ ಸಿ ಗ್ರೂಪ್ನಲ್ಲಿ. ಹಾಗೆಯೇ ಡಿ ಗ್ರೂಪ್ನಲ್ಲಿ ಯಾರಿದ್ದಾರೆ ಅಂದರೆ ಬಾಂಗ್ಲಾದೇಶ, ನೇಪಾಳು, ನೆದರ್ಲ್ಯಾಂಡು, ಹಾಗೆ ಶ್ರೀಲಂಕಾ, ಸೌತ್ ಆಫ್ರಿಕಾ ಇದ್ದಾರೆ. ಒಟ್ಟಾರೆಯಾಗಿ ನೋಡಬೇಕಾದ್ರೆ ನಾವು ಅಂದರೆ ಎ ಗ್ರೂಪ್ನಿಂದ ಮೊದಲನೇ ಸ್ಥಾನಕ್ಕೆ ಭಾರತ ಮತ್ತು ಪಾಕಿಸ್ತಾನ, ಮೊದಲೆರಡು ಸ್ಥಾನಕ್ಕೆ ಭಾರತ ಮತ್ತು ಪಾಕಿಸ್ತಾನ ಬರ್ತಾರೆ. ಹಾಗೆಯೇ ಬಿ ಗ್ರೂಪ್ನಿಂದ ಆಸ್ಟ್ರೇಲಿಯಾ, ಇಂಗ್ಲೆಂಡ್ ಬರ್ತಾರೆ. ಹಾಗೆಯೇ ಸಿ ಗ್ರೂಪ್ನಿಂದ ನ್ಯೂಜಿಲೆಂಡ್, ವೆಸ್ಟ್ ಇಂಡೀಸ್ ಬರ್ತಾರೆ. ಡಿ ಗ್ರೂಪ್ನಿಂದ ಶ್ರೀಲಂಕಾ ಮತ್ತು ಮತ್ತೆ ಸೌತ್ ಆಫ್ರಿಕಾ ಬರ್ಬೋದು ಸ್ನೇಹಿತರೆ. ಈ ರೀತಿಯಾಗಿ ಇದ್ದಾರೆ. ಬಾಂಗ್ಲಾದೇಶ್ ಕೂಡ ಇದ್ದಾರೆ, ಆದರೂ ಕೂಡ ಸ್ಟ್ರಾಂಗೆಸ್ಟ್ ಆದಂಥ ತಂಡ ಅಂದರೆ ಶ್ರೀಲಂಕಾ ಮತ್ತು ಸೌತ್ ಆಫ್ರಿಕಾ ಬರ್ಬೋದು ಅಂತ ಹೇಳ್ಬೋದಾಗಿದೆ. ಹಾಗಾಗಿ ಇವಾಗ ಸೂಪರ್ 8ನಲ್ಲಿ ನಾವು ಯಾರ ವಿರುದ್ಧ ಆಡ್ತೀವಿ ಅಂದರೆ ಮೊದಲನೇದಾಗಿ ನೋಡಬೇಕಾದ್ರೆ A1ನಲ್ಲಿ ಭಾರತ ಇದ್ದರೆ, ಅಂದರೆ ಮತ್ತು ಎ ಗ್ರೂಪ್ನಲ್ಲಿ ಭಾರತ ಮೊದಲನೇ ಸ್ಥಾನದಲ್ಲಿದ್ದರೆ, ಆದರೂ ಇಲ್ಲಿ C1 ಜೊತೆ ಆಡಬೇಕಾಗುತ್ತೆ ಸ್ನೇಹಿತರೆ. C1ನಲ್ಲಿ ವೆಸ್ಟ್ ಇಂಡೀಸ್ ಆಗಿ ಬರಲಿ, ಹಾಗೆಯೇ ನ್ಯೂಜಿಲೆಂಡ್ ಕೂಡ ಬರಲಿ, ಯಾರೇ ಬರಲಿ, ಎರಡರಲ್ಲಿ ಇಬ್ಬರಲ್ಲಿ ನಾವು ಆಡಲೇಬೇಕಾಗುತ್ತೆ ಸ್ನೇಹಿತರೆ. ಇಬ್ಬರಲ್ಲಿ ಒಬ್ಬರ ಜೊತೆ ಆಡಲೇಬೇಕಾಗುತ್ತೆ. ಇದು ಪಂದ್ಯ ಇಂಪಾರ್ಟೆಂಟ್ ಆದಂಥ ಪಂದ್ಯ. ಇರೋದು ಮೂರೇ ಪಂದ್ಯ, ಮೂರು ಪಂದ್ಯದಲ್ಲಿ 3ಕ್ಕೆ 3 ಗೆಲ್ಲಬೇಕಾಗುತ್ತೆ ಅಂತ ಹೇಳ್ಬೋದಾಗಿದೆ. ಹಾಗೆಯೇ ಎರಡನೇ ಅಂದರೆ ಜೂನ್ 19ನೇ ತಾರೀಕಿಗೆ ಈ ಪಂದ್ಯಗಳು ನಡೀತವೆ. ಹಾಗೆಯೇ ಜೂನ್ A1 ಮತ್ತು D2 22ನೇ ತಾರೀಕಿಗೆ ಆಡ್ತಾರೆ, ಜೂನ್ 22ನೇ ತಾರೀಕಿಗೆ ಆಡ್ತಾರೆ. D2 ಅಂದರೆ ನೋಡ್ಬೋದು ಶ್ರೀಲಂಕಾ ಆಗಲಿ ಸೌತ್ ಆಫ್ರಿಕಾ ಆಗಲಿ ಇಬ್ಬರಲ್ಲಿ ಒಬ್ಬರು ಭಾರತ ವಿರುದ್ಧ ಆಡಲೇಬೇಕಾಗುತ್ತೆ ಅಂದರೆ ಈ ರೀತಿ ಜೂನ್ 22ನೇ ತಾರೀಕಿಗೆ. ಹಾಗೆಯೇ A2 ಮತ್ತು B1 ಸ್ನೇಹಿತರೆ, A2 ಮತ್ತು B1 ಅಂದರೆ ಆಸ್ಟ್ರೇಲಿಯಾ ಮತ್ತು ಇಂಗ್ಲೆಂಡ್ ಇದೆ. B1ನಲ್ಲಿ ಯಾರೇ ಬರಲಿ, ಆಸ್ಟ್ರೇಲಿಯಾ ಬರಲಿ ಅಥವಾ ಇಂಗ್ಲೆಂಡ್ ಬರಲಿ, ಅವತ್ತಂದರೆ ಜೂನ್ 23ನೇ ತಾರೀಕಿಗೆ ಇವರು ಎರಡೆರಡು ವಿರುದ್ಧ ನಾವು ಆಡಲೇಬೇಕಾದಂಥ ಪರಿಸ್ಥಿತಿ ಸ್ನೇಹಿತರೆ. ಇಲ್ಲಿ ಎರಡು ಪಂದ್ಯ ಗೆದ್ದರೆ ಬಿಗ್ ಮಾರ್ಜಿನಿಂದ ಗೆಲ್ಲಬೇಕಾಗುತ್ತೆ. ಮೂರು ಪಂದ್ಯ ಗೆದ್ದರೆ ಏನು ಆರಾಮಿಲ್ಲ, ಮೊದಲನೇ ಸ್ಥಾನಕ್ಕೆ ಇರ್ತೀವಿ, ಸೆಮಿಫೈನಲ್ಗೆ ಎಂಟ್ರಿ ಕೊಡ್ತೀವಿ. ಅದರಲ್ಲಿ ಕೂಡ ನಾವು ಭಾರತ ತಂಡ ಇವಾಗ 3-3 ಪಂದ್ಯ ಗೆಲ್ಲಬೇಕು ಸ್ನೇಹಿತರೆ. ನಾವು ನಮ್ಮ ಪ್ರಕಾರ ಇವಾಗ ಸೂಪರ್ ನಾವು ಜೂನ್ 19ನೇ ತಾರೀಕಿಗೆ ನ್ಯೂಜಿಲೆಂಡ್ ವಿರುದ್ಧ ಆಡ್ತೀವಿ ನಾವು ನಮ್ಮ ತಂಡ. ಹಾಗೆಯೇ ನಮ್ಮ ಅಭಿಪ್ರಾಯದ ಪ್ರಕಾರ ನ್ಯೂಜಿಲೆಂಡ್ ವಿರುದ್ಧ ಆಡ್ತೀವಿ. ಹಾಗೆಯೇ 22ನೇ ಜೂನ್ಗೆ ಯಾರ ವಿರುದ್ಧ ಆಡ್ತೀವಿ ಅಂದರೆ ನಾವು ಇಲ್ಲಿ ನೋಡ್ಬೋದು ಸೌತ್ ಆಫ್ರಿಕಾ ವಿರುದ್ಧ ಆಡ್ತೀವಿ. ಹಾಗೆಯೇ ಲಾಸ್ಟ್ ಕೊನೆಯಲ್ಲಿ ಮತ್ತೆ ಅಂದರೆ ಜೂನ್ 23ನೇ ತಾರೀಕು ಸೂಪರ್ 8ನಲ್ಲಿ ಇಲ್ಲಿ ಇಂಗ್ಲೆಂಡ್ ವಿರುದ್ಧ ಆಡ್ಬೋದು ಸ್ನೇಹಿತರೆ. ನಮ್ಮ ಭಾರತ ತಂಡ ಈ ರೀತಿಯಾಗಿ ಆಡ್ತಾರೆ. ನಿಮ್ಮ ಅಭಿಪ್ರಾಯದ ಪ್ರಕಾರ ನಮ್ಮ ಈಗಂತೂ ಹೇಳ್ಕೊಟ್ಟಿದೀವಿ ಇವ್ರ ಜೊತೆ ಆಡ್ತಾರೆ ಅಂತ. ನಿಮ್ಮ ಅಭಿಪ್ರಾಯದ ಪ್ರಕಾರ ಇಲ್ಲಿ ಸೆಮಿಫೈನಲ್ಗೆ ಯಾರ್ಯಾರು ಎಂಟ್ರಿ ಕೊಡ್ತಾರೆ ಎಂಬುದು ಕೂಡ ಕಮೆಂಟ್ ಮಾಡಿರಿ. ಸಾಧ್ಯವಾದಲ್ಲಿ ಈ ಚಾನಲ್ ತಮ್ಗೆ ಇಷ್ಟವಾದಲ್ಲಿ ಈ ಚಾನಲ್ ಕೂಡ ಸಬ್ಸ್ಕ್ರೈಬ್ ಆಗಿರಿ, ಸಪೋರ್ಟ್ ಮಾಡಿರಿ. ಧನ್ಯವಾದಗಳು ರೀ. ಸಿಗೋಣ್ರಿ ಮುಂದಿನ ವಿಡಿಯೋದಲ್ಲಿ. Bye bye, take care.